Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 9-6-2024. ಅವ್ಯಕ್ತ ಬಾಪ್ದಾದ ಮಧುಬನ ರಿವೈಸ್ 15-2-2000. ಮನಸ್ಸನ್ನು ಸ್ವಚ್ಛವಾಗಿ ಇಟ್ಟುಕೊಂಡು, ಬುದ್ಧಿಯನ್ನು ಶುದ್ಧವಾಗಿ ಇಟ್ಟುಕೊಂಡು ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿಯ ಅನುಭವವನ್ನು ಮಾಡಿ. ಇಂದು ಬಾಪ್ದಾದ ತಮ್ಮ ಸ್ವರಾಜ್ಯ ಅಧಿಕಾರಿ ಮಕ್ಕಳನ್ನು ನೋಡುತ್ತಿದ್ದಾರೆ. ಸ್ವರಾಜ್ಯ ಬ್ರಾಹ್ಮಣ ಜೀವನದ ಜನ್ಮಸಿದ್ಧ ಅಧಿಕಾರ ಆಗಿದೆ. ಬಾಪ್ದಾದ ಪ್ರತಿಯೊಂದು ಬ್ರಾಹ್ಮಣ ಮಗುವಿಗೂ ಸ್ವರಾಜ್ಯದ ಸಿಂಹಾಸನವನ್ನು ನೀಡಿ ಪ್ರತಿಯೊಬ್ಬರನ್ನು ಸ್ವರಾಜ್ಯದ ಸಿಂಹಾಸನಕ್ಕೆ ಅಧಿಕಾರಿಯನ್ನಾಗಿ ಮಾಡಿದ್ದಾರೆ. ಸ್ವರಾಜ್ಯದ ಅಧಿಕಾರ ಜನ್ಮವನ್ನು ಪಡೆದುಕೊಂಡ ತಕ್ಷಣ ಪ್ರತಿಯೊಬ್ಬ ಬ್ರಾಹ್ಮಣ ಆತ್ಮರಿಗೂ ಪ್ರಾಪ್ತಿಯಾಗಿದೆ. ಎಷ್ಟು ನೀವು ಸ್ವರಾಜ್ಯದ ಅಧಿಕಾರಿ ನಾನು ಅನ್ನುವ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೀರೋ ಅಷ್ಟೇ ನೀವು ಸ್ವಯಂನಲ್ಲಿ ಲೈಟ್ ಮತ್ತು ಮೈಟ್ನ ಅನುಭವವನ್ನು ಮಾಡುತ್ತೀರಾ. ಅಂದರೆ ಎಷ್ಟು ನೀವು ಸ್ವರಾಜ್ಯಕ್ಕೆ ಅಧಿಕಾರಿ ಆಗುತ್ತೀರೋ ಅಷ್ಟು ಸ್ವಯಂನಲ್ಲಿ ಬೆಳಕು ಮತ್ತು ಶಕ್ತಿಯ ಅನುಭವವನ್ನು ಮಾಡುತ್ತೀರಾ. ಬಾಪ್ದಾದ ಇಂದು ಪ್ರತಿಯೊಂದು ಮಗುವಿನ ಮಸ್ತಕದಲ್ಲಿ ಬೆಳಕಿನ ಕಿರೀಟವನ್ನು ನೋಡುತ್ತಿದ್ದರು. ನೀವು ಸ್ವಯಂನಲ್ಲಿ ಎಷ್ಟು ಶಕ್ತಿಯನ್ನು ಧಾರಣೆ ಮಾಡಿಕೊಂಡಿದ್ದೀರೋ ಅಷ್ಟು ನಂಬರ್ ವಾರಾಗಿ ನಿಮ್ಮ ಬೆಳಕಿನ ಕಿರೀಟ ಹೊಳೆಯುತ್ತಿರುತ್ತದೆ. ಬಾಪ್ದಾದ ಎಲ್ಲ ಮಕ್ಕಳಿಗೂ ಸರ್ವಶಕ್ತಿಯ ಅಧಿಕಾರವನ್ನು ಕೊಟ್ಟಿದ್ದಾರೆ. ಪ್ರತಿಯೊಬ್ಬರು ಮಾಸ್ಟರ್ ಸರ್ವಶಕ್ತಿವಂತ ಆತ್ಮರಾಗಿದ್ದೀರಾ. ಆದರೆ ಸರ್ವಶಕ್ತಿಯನ್ನು ಧಾರಣೆ ಮಾಡಿಕೊಳ್ಳುವಾಗ ನಂಬರ್ ವಾರ್ ಆಗಿ ಬಿಡುತ್ತೀರಾ. ಬಾಪ್ದಾದ ನೋಡಿದರು ಸರ್ವಶಕ್ತಿಯ ಜ್ಞಾನ ಎಲ್ಲ ಮಕ್ಕಳಲ್ಲೂ ಇದೆ. ಎಲ್ಲ ಮಕ್ಕಳು ಸರ್ವಶಕ್ತಿಯನ್ನು ಧಾರಣೆ ಮಾಡಿಕೊಂಡಿದ್ದೀರಾ. ಆದರೆ ಒಂದು ಮಾತಿನಲ್ಲಿ ಅಂತರ ಆಗುತ್ತದೆ. ಯಾವುದೇ ಬ್ರಾಹ್ಮಣ ಆತ್ಮನನ್ನು ಕೇಳಿದರೂ ಕೂಡ ಪ್ರತಿಯೊಬ್ಬರು ಶಕ್ತಿಯ ಬಗ್ಗೆ ಬಹಳ ಚೆನ್ನಾಗಿ ವರ್ಣನೆಯನ್ನು ಮಾಡುತ್ತಾರೆ. ಯಾವ ಬ್ರಾಹ್ಮಣ ಮಗುವನ್ನು ಕೇಳಿದರೂ ಕೂಡ ಪ್ರತಿಯೊಂದು ಶಕ್ತಿಯ ಬಗ್ಗೆ ಎಲ್ಲರೂ ಬಹಳ ಚೆನ್ನಾಗಿ ವರ್ಣನೆಯನ್ನು ಮಾಡುತ್ತಾರೆ. ಪ್ರಾಪ್ತಿಯ ಬಗ್ಗೆ ವರ್ಣನೆಯನ್ನು ಬಹಳ ಚೆನ್ನಾಗಿ ಮಾಡುತ್ತಾರೆ. ಆದರೆ ಅಂತರ ಏನು ಅಂದರೆ ಸಮಯಕ್ಕೆ ಸರಿಯಾಗಿ ಯಾವ ಶಕ್ತಿಯ ಅವಶ್ಯಕತೆ ಇರುತ್ತದೆಯೋ ಆ ಸಮಯದಲ್ಲಿ ಆ ಶಕ್ತಿಯನ್ನು ಕಾರ್ಯದಲ್ಲಿ ತೊಡಗಿಸಲು ಮಕ್ಕಳಿಗೆ ಸಾಧ್ಯ ಆಗುವುದಿಲ್ಲ. ಸಮಯ ಸಮಾಪ್ತಿಯಾದ ನಂತರ ಅನುಭವವನ್ನು ಮಾಡುತ್ತಾರೆ. ಈ ಸಮಯದಲ್ಲಿ ನನಗೆ ಇಂತಹ ಶಕ್ತಿಯ ಅವಶ್ಯಕತೆ ಇತ್ತು ಎಂದು ಬಾಪ್ದಾದ ಮಕ್ಕಳಿಗೆ ತಿಳಿಸುತ್ತಾರೆ. ಸರ್ವಶಕ್ತಿಯ ಆಸ್ತಿ ಎಷ್ಟು ಶಕ್ತಿಶಾಲಿಯಾಗಿದೆ ಅಂದರೆ ಸರ್ವಶಕ್ತಿಯ ಆಸ್ತಿಯ ಮುಂದೆ ಯಾವ ಸಮಸ್ಯೆಯೂ ನಿಲ್ಲಲು ಸಾಧ್ಯ ಇಲ್ಲ. ಸರ್ವಶಕ್ತಿಯ ಆಸ್ತಿ ಎಷ್ಟು ಶಕ್ತಿಶಾಲಿಯಾಗಿದೆ ಅಂದರೆ ಸರ್ವಶಕ್ತಿಯ ಆಸ್ತಿಯ ಸಮ್ಮುಖದಲ್ಲಿ ಯಾವ ಸಮಸ್ಯೆಯೂ ನಿಲ್ಲಲು ಸಾಧ್ಯ ಇಲ್ಲ.
ಸರ್ವಶಕ್ತಿಯ ಆಸ್ತಿಯನ್ನು ನೀವು ಜೊತೆಗೆ ಇಟ್ಟುಕೊಂಡರೆ ನೀವು ಸಮಸ್ಯೆಯಿಂದ ಮುಕ್ತರಾಗಿ ಬಿಡುತ್ತೀರಾ. ಸರ್ವಶಕ್ತಿಯ ಆಸ್ತಿ ನಿಮ್ಮನ್ನು ಸಮಸ್ಯೆಯಿಂದ ಮುಕ್ತರನ್ನಾಗಿ ಮಾಡುತ್ತದೆ. ಕೇವಲ ಸರ್ವಶಕ್ತಿಯನ್ನು ಪ್ರಕಟ ರೂಪದಲ್ಲಿ ಸ್ಮೃತಿಯಲ್ಲಿ ಇಟ್ಟುಕೊಳ್ಳಿ ಮತ್ತು ಸಮಯಕ್ಕೆ ಸರಿಯಾಗಿ ಸರ್ವಶಕ್ತಿಯನ್ನು ಕಾರ್ಯದಲ್ಲಿ ತೊಡಗಿಸಿ. ಅದಕ್ಕೋಸ್ಕರ ನಿಮ್ಮ ಬುದ್ಧಿಯ ಲೈನನ್ನು ಕ್ಲಿಯರ್ ಆಗಿ ಇಟ್ಟುಕೊಳ್ಳಿ. ಎಷ್ಟು ನಿಮ್ಮ ಬುದ್ಧಿಯ ಲೈನ್ ಕ್ಲಿಯರ್ ಆಗಿ ಇರುತ್ತದೆಯೋ, ಎಷ್ಟು ನಿಮ್ಮ ಬುದ್ಧಿಯ ಲೈನ್ ಶುದ್ಧವಾಗಿ ಇರುತ್ತದೆಯೋ ಅಷ್ಟು ನಿರ್ಣಯ ಶಕ್ತಿ ತೀವ್ರವಾಗಿರುವ ಕಾರಣ ಯಾವ ಸಮಯದಲ್ಲಿ ಯಾವ ಶಕ್ತಿ ಅವಶ್ಯಕತೆ ಇದೆಯೋ ಆ ಶಕ್ತಿಯನ್ನು ಕಾರ್ಯದಲ್ಲಿ ತೊಡಗಿಸಲು ಸಾಧ್ಯ ಆಗುತ್ತದೆ. ಏಕೆಂದರೆ ಸಮಯಕ್ಕನುಸಾರವಾಗಿ ಬಾಪ್ದಾದ ಪ್ರತಿಯೊಂದು ಮಗುವನ್ನು ವಿಘ್ನದಿಂದ ಮುಕ್ತ ಆದಂತಹ ಮಗುವಿನ ರೂಪದಲ್ಲಿ ನೋಡಲು ಬಯಸುತ್ತಾರೆ. ಸಮಸ್ಯೆಯಿಂದ ಮುಕ್ತ ಆದಂತಹ ಮಗುವಿನ ರೂಪದಲ್ಲಿ ನೋಡಲು ಬಯಸುತ್ತಾರೆ. ಪುರುಷಾರ್ಥದಲ್ಲಿ ಪರಿಶ್ರಮದಿಂದ ಮುಕ್ತ ಆದಂತಹ ರೂಪದಲ್ಲಿ ನೋಡಲು ಬಯಸುತ್ತಾರೆ. ಎಲ್ಲರೂ ಈಗ ವಿಘ್ನ ಮುಕ್ತ ಆಗಬೇಕು, ಸಮಸ್ಯೆಯಿಂದ ಮುಕ್ತ ಆಗಬೇಕು, ಪುರುಷಾರ್ಥದಲ್ಲಿ ಪರಿಶ್ರಮದಿಂದ ಮುಕ್ತ ಆಗಬೇಕು. ಆದರೆ ಅದಕ್ಕೋಸ್ಕರ ಬಹಳ ಸಮಯದ ಅಭ್ಯಾಸದ ಅವಶ್ಯಕತೆ ಇದೆ. ಬ್ರಹ್ಮ ತಂದೆಯಲ್ಲಿ ನೀವೆಲ್ಲರೂ ಒಂದು ವಿಶೇಷ ಸಂಸ್ಕಾರವನ್ನು ನೋಡಿದ್ದೀರಾ. ತಕ್ಷಣ ದಾನವನ್ನು ಮಾಡುವುದು ಮಹಾಪುಣ್ಯ ಎಂದು ತಿಳಿದುಕೊಂಡು ಬ್ರಹ್ಮ ತಂದೆ ತಕ್ಷಣ ದಾನವನ್ನು ಮಾಡುವಂಥದ್ದನ್ನು ತಮ್ಮ ಸಂಸ್ಕಾರವನ್ನಾಗಿ ಮಾಡಿಕೊಂಡಿರುವುದನ್ನು ನೀವೆಲ್ಲರೂ ನೋಡಿದ್ದೀರಾ. ಬ್ರಹ್ಮ ತಂದೆಯ ಜೀವನದ ಆರಂಭದಿಂದ ಪ್ರತಿಯೊಂದು ಕಾರ್ಯದಲ್ಲೂ ಬ್ರಹ್ಮ ತಂದೆ ತಕ್ಷಣ ದಾನವನ್ನು ಮಾಡಿದರು, ತಕ್ಷಣ ಕಾರ್ಯವನ್ನು ಮಾಡಿ ತೋರಿಸಿದರು. ಬ್ರಹ್ಮ ತಂದೆಯಲ್ಲಿ ವಿಶೇಷವಾಗಿ ನಿರ್ಣಯ ಶಕ್ತಿ ಸದಾ ತೀವ್ರ ಗತಿಯಿಂದ ಕಾರ್ಯವನ್ನು ಮಾಡುತ್ತಿತ್ತು. ಅಂದ ಮೇಲೆ ಬಾಪ್ದಾದ ರಿಸಲ್ಟ್ ಅನ್ನು ನೋಡಿದರು. ನೀವೆಲ್ಲರೂ ತಂದೆಯ ಜೊತೆಗೆ ವಾಪಸ್ ಮನೆಗೆ ಹೋಗಬೇಕು. ಬಾಪ್ದಾದ ಎಲ್ಲರನ್ನು ಜೊತೆಗೆ ಕರೆದುಕೊಂಡು ಹೋಗುತ್ತಾರೆ. ನೀವೆಲ್ಲರೂ ಬಾಪ್ತಾದರವರ ಜೊತೆಗೆ ವಾಪಸ್ ಮನೆಗೆ ಹೋಗುತ್ತೀರೋ ಅಥವಾ ಬಾಪ್ತಾದರವರ ಹಿಂದೆ ಹಿಂದೆ ಹೋಗುವಂತವರಾಗಿದ್ದೀರೋ? ಎಲ್ಲರೂ ತಂದೆಯ ಜೊತೆಗೆ ವಾಪಸ್ ಮನೆಗೆ ಹೋಗಬೇಕು ಅಂದ ಮೇಲೆ ಬ್ರಹ್ಮ ತಂದೆಯನ್ನು ಅನುಕರಣೆ ಮಾಡಿ, ಕರ್ಮದಲ್ಲಿ ಬ್ರಹ್ಮ ತಂದೆಯನ್ನು ಅನುಕರಣೆ ಮಾಡಿ ಮತ್ತು ಸ್ಥಿತಿಯಲ್ಲಿ ನಿರಾಕಾರ ಶಿವತಂದೆಯನ್ನು ಅನುಕರಣೆ ಮಾಡಬೇಕು. ಅನುಕರಣೆ ಮಾಡಲು ಬರುತ್ತದೆ ತಾನೆ? ಡಬ್ಬಲ್ ವಿದೇಶದ ಮಕ್ಕಳಿಗೆ ಅನುಕರಣೆ ಮಾಡಲು ಬರುತ್ತದೆ ತಾನೆ? ಅನುಕರಣೆ ಮಾಡುವುದು ಸಹಜ ಆಗಿದೆ ತಾನೆ? ಪರಮಾತ್ಮ ತಂದೆಯನ್ನು ಅನುಕರಣೆ ಮಾಡಲೇಬೇಕು ಅಂದ ಮೇಲೆ ತಂದೆಯನ್ನು ಅನುಕರಣೆ ಮಾಡಿದ ನಂತರ ಏಕೆ, ಏನು, ಹೇಗೆ ಅನ್ನುವ ಶಬ್ದ ಸಮಾಪ್ತಿಯಾಗಿ ಬಿಡುತ್ತದೆ. ಅಂದ ಮೇಲೆ ನಿಮ್ಮೆಲ್ಲರ ಅನುಭವ ಆಗಿದೆ. ಏಕೆ, ಏನು, ಹೇಗೆ ಅನ್ನುವುದೇ ವ್ಯರ್ಥ ಸಂಕಲ್ಪಕ್ಕೆ ಆಧಾರ ಆಗಿದೆ. ವ್ಯರ್ಥ ಸಂಕಲ್ಪ ಉತ್ಪನ್ನ ಆಗಲು ನಿಮಿತ್ತ ಆಧಾರ ಅಂದರೆ ಏಕೆ, ಏನು, ಹೇಗೆ ಅನ್ನುವುದೇ ಆಗಿದೆ. ತಂದೆಯನ್ನು ಅನುಕರಣೆ ಮಾಡಿದ ತಕ್ಷಣ ಈ ಎಲ್ಲಾ ಶಬ್ದ ಸಮಾಪ್ತಿಯಾಗುತ್ತದೆ. ಹೇಗೆ ಅನ್ನುವ ಶಬ್ದವೇ ಇಲ್ಲ. ಹೀಗೆ ಅನ್ನುವ ಶಬ್ದ ಆಗ ಮನಸ್ಸಿನಲ್ಲಿ ಉತ್ಪನ್ನ ಆಗುತ್ತದೆ. ಬುದ್ಧಿ ತಕ್ಷಣ ನಿರ್ಣಯವನ್ನು ನೀಡುತ್ತದೆ, ಇದೇ ರೀತಿ ನಡೆದುಕೊಳ್ಳಿ, ಇದೇ ರೀತಿ ಮಾಡಿ ಎಂದು. ಅಂದ ಮೇಲೆ ಬಾಪ್ದಾದ ಇಂದು ವಿಶೇಷವಾಗಿ ಎಲ್ಲ ಮಕ್ಕಳಿಗೂ ಈ ಮಾತನ್ನು ತಿಳಿಸುತ್ತಿದ್ದಾರೆ. ಬಲೆ ಮಕ್ಕಳು ಮೊದಲನೇ ಬಾರಿ ಮಧುಬನಕ್ಕೆ ಬಂದಿರಬಹುದು ಅಥವಾ ಮಕ್ಕಳು ಹಳೆಯ ಮಕ್ಕಳಾಗಿರಬಹುದು. ಎಲ್ಲ ಮಕ್ಕಳಿಗೂ ತಂದೆ ಇದೇ ಸೂಚನೆಯನ್ನು ನೀಡುತ್ತಿದ್ದಾರೆ. ಈಗ ನಿಮ್ಮ ಮನಸ್ಸನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಿ. ಅನೇಕ ಮಕ್ಕಳ ಮನಸ್ಸಿನಲ್ಲಿ ಇಲ್ಲಿಯವರೆಗೂ ವ್ಯರ್ಥ ಮತ್ತು ನಕಾರಾತ್ಮಕದ ಸಣ್ಣ ಅಥವಾ ದೊಡ್ಡ ಕಲೆ ಇದೆ. ಈ ಕಾರಣದಿಂದ ಶ್ರೇಷ್ಠ ಪುರುಷಾರ್ಥದ ಸ್ಪೀಡ್ನಲ್ಲಿ ಅಡೆತಡೆಯ ಅನುಭವ ಆಗುತ್ತಿದೆ ಅಥವಾ ಪುರುಷಾರ್ಥದ ತೀವ್ರಗತಿಯಲ್ಲಿ ಅಡೆತಡೆ ಬರುತ್ತಿದೆ. ಬಾಪ್ದಾದ ಸದಾ ಮಕ್ಕಳಿಗೆ ಶ್ರೀಮತವನ್ನು ಕೊಡುತ್ತಾರೆ. ಪ್ರತಿಯೊಂದು ಆತ್ಮದ ಬಗ್ಗೆ ನಿಮ್ಮ ಮನಸ್ಸಿನಲ್ಲಿ ಶುಭ ಭಾವನೆ ಮತ್ತು ಶುಭ ಕಾಮನೆಯನ್ನು ಇಟ್ಟುಕೊಳ್ಳಿ. ಇದೇ ಮನಸ್ಸನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುವುದಾಗಿದೆ. ಅಪಕಾರಿಗಳ ಮೇಲೂ ಉಪಕಾರದ ವೃತ್ತಿಯನ್ನು ಇಟ್ಟುಕೊಳ್ಳುವುದೇ ಸ್ವಚ್ಛ ಮನಸ್ಸುಳ್ಳವರಾಗುವುದಾಗಿದೆ. ಸ್ವಯಂನ ಬಗ್ಗೆ ಮತ್ತು ಅನ್ಯರ ಬಗ್ಗೆ ವ್ಯರ್ಥ ಸಂಕಲ್ಪ ಮನಸ್ಸಿನಲ್ಲಿ ಉತ್ಪನ್ನ ಆದರೆ ಆ ಮನಸ್ಸಿಗೆ ಸ್ವಚ್ಛ ಮನಸ್ಸು ಎಂದು ಕರೆಯುವುದಿಲ್ಲ. ಅಂದ ಮೇಲೆ ಮನಸ್ಸನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು, ಬುದ್ಧಿಯನ್ನು ಶುದ್ಧವಾಗಿ ಇಟ್ಟುಕೊಳ್ಳಬೇಕು ಮತ್ತು ಬುದ್ಧಿಯನ್ನು ಕ್ಲಿಯರ್ ಆಗಿ ಅಂದರೆ ಸ್ಪಷ್ಟವಾಗಿ ಇಟ್ಟುಕೊಳ್ಳಬೇಕು. ನೀವೇ ನಿರ್ಣಯವನ್ನು ತೆಗೆದುಕೊಳ್ಳಿ. ಸ್ವಯಂನ ಬಗ್ಗೆ ಗಮನವನ್ನು ಕೊಟ್ಟು ಸ್ವಯಂವನ್ನು ನೋಡಿಕೊಳ್ಳಿ. ಕೇವಲ ಮೇಲೆ ಮೇಲೆ ಅಷ್ಟೇ ಸ್ವಯಂವನ್ನು ನೋಡಿಕೊಂಡು ನಾನು ಚೆನ್ನಾಗಿದ್ದೇನೆ, ಎಲ್ಲವೂ ಸರಿ ಇದೆ ಎಂದು ತಿಳಿದುಕೊಳ್ಳಬೇಡಿ. ವಿಚಾರ ಮಾಡಿ ನೋಡಿ. ಮನಸ್ಸು ಮತ್ತು ಬುದ್ಧಿ ಸ್ಪಷ್ಟವಾಗಿದೆ ತಾನೆ? ಮನಸ್ಸು ಮತ್ತು ಬುದ್ಧಿ ಶ್ರೇಷ್ಠವಾಗಿದೆ ತಾನೆ? ಯಾವಾಗ ಮನಸ್ಸು ಮತ್ತು ಬುದ್ಧಿ ಸ್ಪಷ್ಟ ಮತ್ತು ಶ್ರೇಷ್ಠವಾಗಿ ಇರುತ್ತದೆಯೋ ಆಗ ಡಬ್ಬಲ್ ಲೈಟ್ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ಸಾಧ್ಯ. ಪರಮಾತ್ಮ ತಂದೆಯ ಸಮಾನ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ಸಹಜ ಸಾಧನ ಅಂದರೆ ಮನಸ್ಸು ಮತ್ತು ಬುದ್ಧಿ ಸ್ಪಷ್ಟವಾಗಿರಬೇಕು ಮತ್ತು ಶ್ರೇಷ್ಠವಾಗಿರಬೇಕು. ಈ ಅಭ್ಯಾಸವನ್ನು ಅಂತ್ಯದಲ್ಲಿ ಮಾಡುವುದಲ್ಲ, ಬಹಳ ಸಮಯದ ಅಭ್ಯಾಸದ ಅವಶ್ಯಕತೆ ಇದೆ. ಈಗ ನಾವು ಡಬ್ಬಲ್ ಲೈಟ್ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಡಬ್ಬಲ್ ಲೈಟ್ ಸ್ಥಿತಿಯ ಅಭ್ಯಾಸವನ್ನು ಅಂತಿಮ ಸಮಯದಲ್ಲಿ ಮಾಡಿದರೆ ಸಾಕಾಗುವುದಿಲ್ಲ, ಬಹಳ ಸಮಯದ ಅಭ್ಯಾಸದ ಅವಶ್ಯಕತೆ ಇದೆ. ಅಂದ ಮೇಲೆ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಲು ಬರುತ್ತದೆ ತಾನೆ? ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಲು ಬರುತ್ತದೆಯೋ ಅಥವಾ ಅನ್ಯರನ್ನು ಚೆಕ್ ಮಾಡಲು ಬರುತ್ತದೆಯೋ? ನೀವೀಗ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು, ಅನ್ಯರನ್ನು ಚೆಕ್ ಮಾಡಬಾರದು. ಬಾಪ್ದಾದ ತಮಾಷೆಗೋಸ್ಕರ ಮೊದಲೇ ಒಂದು ಮಾತನ್ನು ತಿಳಿಸಿದ್ದಾರೆ. ಕೆಲವು ಮಕ್ಕಳಿಗೆ ದೂರದೃಷ್ಟಿ ಬಹಳ ತೀಕ್ಷ್ಣವಾಗಿ ಇರುತ್ತದೆ, ಆದರೆ ಸಮೀಪದ ದೃಷ್ಟಿ ಬಹಳ ದುರ್ಬಲವಾಗಿ ಇರುತ್ತದೆ. ಆದ್ದರಿಂದ ಅನ್ಯರ ಬಗ್ಗೆ ನಿರ್ಣಯವನ್ನು ತೆಗೆದುಕೊಳ್ಳುವುದರಲ್ಲಿ ಮಕ್ಕಳು ಬಹಳಷ್ಟು ಬುದ್ಧಿವಂತರಾಗಿದ್ದಾರೆ. ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳುವುದರಲ್ಲಿ ಎಂದೂ ದುರ್ಬಲ ಆಗಬೇಡಿ. ಬಾಪ್ದಾದ ಮೊದಲೇ ತಿಳಿಸಿದ್ದಾರೆ. ಈಗ ಹೇಗೆ ನಿಮ್ಮೆಲ್ಲರಿಗೂ ಈ ಮಾತು ಪಕ್ಕ ಆಗಿದೆ. ನಮ್ಮೆಲ್ಲರಿಗೂ ನಾನು ಬ್ರಹ್ಮ ಕುಮಾರಿಯಾಗಿದ್ದೇನೆ ಅಥವಾ ನಾನು ಬ್ರಹ್ಮ ಕುಮಾರ ಆಗಿದ್ದೇನೆ ಅನ್ನುವ ಮಾತು ಪಕ್ಕ ಆಗಿದೆ. ನಡೆದಾಡುತ್ತಿದ್ದರು, ತಿರುಗಾಡುತ್ತಿದ್ದರು ವಿಚಾರವನ್ನು ಮಾಡುತ್ತೀರಾ, ನಾನು ಬ್ರಹ್ಮ ಕುಮಾರಿಯಾಗಿದ್ದೇನೆ, ನಾನು ಬ್ರಹ್ಮ ಕುಮಾರ ಆಗಿದ್ದೇನೆ ಅಥವಾ ನಾನು ಬ್ರಾಹ್ಮಣ ಆತ್ಮ ಆಗಿದ್ದೇನೆ ಎಂದು. ಅದೇ ರೀತಿ ಈಗ ಸ್ವಾಭಾವಿಕ ರೂಪದಲ್ಲಿ ನಾನು ಸೂಕ್ಷ್ಮ ದೇವತೆ ಆಗಿದ್ದೇನೆ ಅನ್ನುವ ಸ್ಮೃತಿಯನ್ನು ನಿಮ್ಮ ಸ್ವಭಾವವನ್ನಾಗಿ ಮಾಡಿಕೊಳ್ಳಿ.
ಅಮೃತ ವೇಳೆಯಲ್ಲಿ ಎದ್ದಾಗ ನಾನು ಸೂಕ್ಷ್ಮ ದೇವತೆ ಆಗಿದ್ದೇನೆ ಅನ್ನುವ ಮಾತನ್ನು ಪಕ್ಕಾ ಮಾಡಿಕೊಳ್ಳಿ. ಸೂಕ್ಷ್ಮ ದೇವತೆಯಾದ ನಾನು ಪರಮಾತ್ಮ ತಂದೆಯ ಶ್ರೀಮತದಂತೆ ಸೂಕ್ಷ್ಮ ವತನದಿಂದ ಈ ಸಾಕಾರ ಜಗತ್ತಿಗೆ ಕೆಳಗಡೆ ಬಂದಿದ್ದೇನೆ. ಎಲ್ಲರಿಗೂ ಸಂದೇಶವನ್ನು ನೀಡುವುದಕ್ಕೋಸ್ಕರ ನಾನು ಸೂಕ್ಷ್ಮ ವತನದಿಂದ ಈ ಸಾಕಾರ ಜಗತ್ತಿಗೆ ಬಂದಿದ್ದೇನೆ. ಸೂಕ್ಷ್ಮ ದೇವತೆಯಾದ ನಾನು ಶ್ರೇಷ್ಠ ಕರ್ಮವನ್ನು ಮಾಡುವುದಕ್ಕೋಸ್ಕರ ಈ ಸಾಕಾರ ಜಗತ್ತಿಗೆ ಬಂದಿದ್ದೇನೆ ಎಂದು ಅಮೃತ ವೇಳೆಯಲ್ಲಿ ಎದ್ದ ತಕ್ಷಣ ಮನಸ್ಸಿನಲ್ಲಿ ಪಕ್ಕಾ ಮಾಡಿಕೊಳ್ಳಿ. ಕಾರ್ಯ ಪೂರ್ಣ ಆದ ತಕ್ಷಣ ಪುನಃ ನಿಮ್ಮ ಶಾಂತಿಯ ಸ್ಥಿತಿಯಲ್ಲಿ ನೀವು ಸ್ಥಿತ ಆಗಿಬಿಡಿ. ಕಾರ್ಯ ಪೂರ್ಣ ಆದ ತಕ್ಷಣ ನೀವು ನಿಮ್ಮ ಸರ್ವಶ್ರೇಷ್ಠ ಸ್ಥಾನಕ್ಕೆ ಹೋಗಿ ತಲುಪಿಬಿಡಿ, ಅಂದರೆ ಸೂಕ್ಷ್ಮ ವತನಕ್ಕೆ ಹೋಗಿ ತಲುಪಿಬಿಡಿ. ಒಬ್ಬರು ಇನ್ನೊಬ್ಬರನ್ನು ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ನೋಡಿ. ನಿಮ್ಮ ವೃತ್ತಿ ಅನ್ಯರನ್ನೂ ಕೂಡ ನಿಧಾನ ನಿಧಾನವಾಗಿ ಸೂಕ್ಷ್ಮ ದೇವತೆಯನ್ನಾಗಿ ಮಾಡುತ್ತದೆ. ನಿಮ್ಮ ದೃಷ್ಟಿ ಅನ್ಯರ ಮೇಲೂ ಕೂಡ ಪ್ರಭಾವವನ್ನು ಬೀರುತ್ತದೆ. ನಾನು ಸೂಕ್ಷ್ಮ ದೇವತೆ ಆಗಿದ್ದೇನೆ ಅನ್ನುವ ಮಾತು ಪಕ್ಕಾ ರೂಪದಲ್ಲಿ ಧಾರಣೆ ಆಗಿರಬೇಕು. ಸೂಕ್ಷ್ಮ ದೇವತಾ ಭವ ಅನ್ನುವ ವರದಾನ ಎಲ್ಲರಿಗೂ ಪ್ರಾಪ್ತಿಯಾಗಿದೆ ತಾನೆ. ಒಂದು ಸೆಕೆಂಡ್ನಲ್ಲಿ ಸೂಕ್ಷ್ಮ ದೇವತೆ ಆಗಲು ಬರುತ್ತದೆ ತಾನೆ. ಅಂದರೆ ಒಂದು ಸೆಕೆಂಡ್ನಲ್ಲಿ ಡಬ್ಬಲ್ ಲೈಟ್ ಸ್ಥಿತಿಯಲ್ಲಿ ಸ್ಥಿತ ಆಗಲು ಬರುತ್ತದೆ ತಾನೆ. ಒಂದು ಸೆಕೆಂಡ್ನಲ್ಲಿ ಸೂಕ್ಷ್ಮ ದೇವತೆ ಆಗುತ್ತೀರಾ ತಾನೆ. ಒಂದು ನಿಮಿಷದ ಅವಶ್ಯಕತೆ ಇಲ್ಲ ತಾನೆ. 10 ಸೆಕೆಂಡ್ನ ಅವಶ್ಯಕತೆ ಇಲ್ಲ ತಾನೆ. ಒಂದು ಸೆಕೆಂಡ್ನಲ್ಲಿ ವಿಚಾರ ಮಾಡಿದ ತಕ್ಷಣ ಸೂಕ್ಷ್ಮ ದೇವತೆ ಆಗುತ್ತೀರಾ ತಾನೆ. ಇಂತಹ ಅಭ್ಯಾಸವನ್ನು ಮಾಡಿಕೊಂಡಿದ್ದೀರಾ ತಾನೆ. ಒಳ್ಳೆಯದು. ಯಾರು ಒಂದು ಸೆಕೆಂಡ್ನಲ್ಲಿ ಸೂಕ್ಷ್ಮ ದೇವತೆ ಆಗಲು ಸಾಧ್ಯ ಆಗುತ್ತದೆಯೋ ಅವರು ಕೈಯನ್ನು ಎತ್ತಿ. 2 ಸೆಕೆಂಡ್ ಕೂಡ ಬೇಡ, ಒಂದೇ ಸೆಕೆಂಡ್ನಲ್ಲಿ ನಾನು ಸೂಕ್ಷ್ಮ ದೇವತೆ ಆಗುತ್ತೇನೆ ಎಂದು ತಿಳಿದುಕೊಂಡಿರುವಂತವರು ಒಂದು ಕೈಯ ಚಪ್ಪಾಳೆಯನ್ನು ತಟ್ಟಿ. ಒಂದು ಸೆಕೆಂಡ್ನಲ್ಲಿ ಸೂಕ್ಷ್ಮ ದೇವತೆ ಆಗಲು ಸಾಧ್ಯ ಆಗುತ್ತದೆ ತಾನೆ. ಸುಮ್ಮನೆ ಕೈಯನ್ನು ಎತ್ತಬೇಡಿ. ಡಬ್ಬಲ್ ವಿದೇಶದವರು ಕೈಯನ್ನು ಎತ್ತುತ್ತಿಲ್ಲ. ಸೂಕ್ಷ್ಮ ದೇವತೆ ಆಗಲು ನಿಮಗೆ ಹೆಚ್ಚು ಸಮಯ ಬೇಕಾಗುತ್ತದೆ ಏನು? ಒಳ್ಳೆಯದು. ಯಾರು ಸೂಕ್ಷ್ಮ ದೇವತೆ ಆಗಲು ನನಗೆ ಸ್ವಲ್ಪ ಸಮಯ ಬೇಕಾಗುತ್ತದೆ ಎಂದು ತಿಳಿದುಕೊಂಡಿದ್ದೀರೋ, ಒಂದು ಸೆಕೆಂಡ್ನಲ್ಲಿ ಸೂಕ್ಷ್ಮ ದೇವತೆ ಆಗಲು ನನಗೆ ಸಾಧ್ಯ ಆಗುವುದಿಲ್ಲ, ಸೂಕ್ಷ್ಮ ದೇವತೆ ಆಗಲು ನನಗೆ ಸ್ವಲ್ಪ ಸಮಯ ಬೇಕು ಎಂದು ತಿಳಿದುಕೊಂಡಿದ್ದೀರೋ, ಈಗ ಅವರು ಕೈಯನ್ನು ಎತ್ತಿ. ಅನೇಕರು ಕೈಯನ್ನು ಎತ್ತಿದರು, ಒಳ್ಳೆಯದು. ಆದರೆ ಅಂತಿಮ ಕ್ಷಣದಲ್ಲಿ ಪರೀಕ್ಷಾ ಪೇಪರ್ ಏನು ಬರುತ್ತದೆಯೋ ಆ ಅಂತಿಮ ಕ್ಷಣದ ಪರೀಕ್ಷಾ ಪೇಪರ್ ಒಂದು ಸೆಕೆಂಡ್ನ ಪರೀಕ್ಷಾ ಪೇಪರ್ ಆಗಿರುತ್ತದೆ. ಅಂತಿಮ ಕ್ಷಣದ ಪರೀಕ್ಷಾ ಪೇಪರ್ ಒಂದು ಸೆಕೆಂಡ್ನಲ್ಲಿ ನಮ್ಮ ಸಮ್ಮುಖದಲ್ಲಿ ಬರುತ್ತದೆ. ಆಗ ಪುನಃ ನೀವು ಏನನ್ನು ಮಾಡುತ್ತೀರಾ? ಇದ್ದಕ್ಕಿದ್ದಂತೆ ಅಚಾನಕ್ಕಾಗಿ ಒಂದು ಸೆಕೆಂಡ್ನ ಪರೀಕ್ಷೆ ನಮ್ಮ ಸಮ್ಮುಖದಲ್ಲಿ ಬರುತ್ತದೆ. ಸೆಕೆಂಡ್ನಲ್ಲೇ ಪರೀಕ್ಷೆ ಬರುತ್ತದೆ. ಅಂದ ಮೇಲೆ ಯಾರೆಲ್ಲ ಕೈಯನ್ನು ಎತ್ತಿದ್ದೀರೋ ನಾವು ಸೂಕ್ಷ್ಮ ದೇವತೆಯಾಗಲು ಸ್ವಲ್ಪ ಸಮಯ ಬೇಕಾಗುತ್ತದೆ ಎಂದು ಯಾರು ಕೈಯನ್ನು ಎತ್ತಿದ್ದೀರೋ ಪರವಾಗಿಲ್ಲ, ನೀವೆಲ್ಲರೂ ಸೂಕ್ಷ್ಮ ದೇವತೆ ಆಗಲು ಸ್ವಲ್ಪ ಸಮಯ ಬೇಕಾಗುತ್ತದೆ ಎಂದು ಅನುಭವವನ್ನು ಮಾಡಿದ್ದೀರಾ, ಇದು ಕೂಡ ಬಹಳ ಒಳ್ಳೆಯದು. ಆದರೆ ಈಗ ಸೆಕೆಂಡ್ನಲ್ಲಿ ಸೂಕ್ಷ್ಮ ದೇವತೆ ಆಗುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ಸೂಕ್ಷ್ಮ ದೇವತೆ ಆಗುವಂತಹ ಅಭ್ಯಾಸವನ್ನು ಮಾಡಿದರಾಯಿತು ಎಂದು ವಿಚಾರ ಮಾಡಬೇಡಿ, ಮಾಡಲೇಬೇಕು. ಈಗ ಸೂಕ್ಷ್ಮ ದೇವತೆ ಆಗುವಂತಹ ಅಭ್ಯಾಸದ ಬಹಳ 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 ಅವಶ್ಯಕತೆ ಇದೆ. ಆದರೂ ಕೂಡ ಬಾಪ್ದಾದ ಪುನಃ ಸ್ವಲ್ಪ ಸಮಯವನ್ನು ಕೊಡುತ್ತಾರೆ. ಎಷ್ಟು ಸಮಯ ಬೇಕು? 2000 ಇಸ್ವಿಯವರೆಗೂ ಸಮಯ ಸಿಕ್ಕರೆ ಸಾಕು ತಾನೆ. 21ನೇ ಶತಮಾನದಲ್ಲಿ ನೀವೆಲ್ಲರೂ ಜಗತ್ತಿನ ಜನರಿಗೆ ಚಾಲೆಂಜ್ ಅನ್ನು ಮಾಡಿದ್ದೀರಾ, ಡಂಗೂರವನ್ನು ಹೊಡೆಸಿದ್ದೀರಾ, ನೆನಪಿದೆ ತಾನೆ? ಯಾವ ಚಾಲೆಂಜ್ ಅನ್ನು ಮಾಡಿದ್ದೀರಾ? ಈಗ ಚಿನ್ನದ ಯುಗ ಬರುತ್ತದೆ ಎಂದು ಚಾಲೆಂಜ್ ಅನ್ನು ಮಾಡಿದ್ದೀರಾ, ಅಥವಾ ಚಿನ್ನದ ಯುಗದ ವಾತಾವರಣವನ್ನು ರೂಪಿಸುತ್ತೇವೆ ಎಂದು ಚಾಲೆಂಜ್ ಅನ್ನು ಮಾಡಿದ್ದೀರಾ ತಾನೆ? ಅಂದ ಮೇಲೆ ಅಲ್ಲಿಯವರೆಗೂ ನಿಮ್ಮ ಬಳಿ ಬಹಳ ಸಮಯ ಇದೆ. ಅಂದ ಮೇಲೆ ಅಷ್ಟು ಸಮಯದಲ್ಲಿ ಸ್ವಯಂನ ಕಡೆ ಎಷ್ಟು ಗಮನವನ್ನು ಕೊಡಬೇಕು ಅಷ್ಟು ಗಮನವನ್ನು ಕೊಡಿ. ಗಮನವನ್ನು ಕೊಡಲು ಸಾಧ್ಯ ಆಗುತ್ತದೆಯೋ ಅಥವಾ ಇಲ್ಲವೋ, ಸೂಕ್ಷ್ಮ ದೇವತೆ ಆಗುವ ಮಾತಿನ ಕಡೆ ಗಮನವನ್ನು ಕೊಡಲೇಬೇಕು. ಹೇಗೆ? ದೇಹಾಭಿಮಾನಕ್ಕೆ ವಶ ಆಗಲು ಎಷ್ಟು ಸಮಯ ಬೇಕಾಗುತ್ತದೆ? ದೇಹಾಭಿಮಾನಕ್ಕೆ ವಶ ಆಗಲು 2 ಸೆಕೆಂಡ್ ಬೇಕೇನು? ನೀವು ಬಯಸದೇ ಇದ್ದರೂ ಕೂಡ ತಕ್ಷಣ ದೇಹಾಭಿಮಾನಕ್ಕೆ ವಶ ಆಗುತ್ತೀರಾ. ದೇಹಾಭಿಮಾನಕ್ಕೆ ವಶ ಆಗಲು ಎಷ್ಟು ಸಮಯ ಬೇಕಾಯಿತು? 1 ಸೆಕೆಂಡ್ ಬೇಕಾಯಿತು ಅಥವಾ ಸೆಕೆಂಡ್ಗಿಂತ ಕಡಿಮೆ ಸಮಯದಲ್ಲಿ ದೇಹಾಭಿಮಾನಕ್ಕೆ ವಶ ಆಗುತ್ತೀರೋ? ನೀವು ದೇಹಾಭಿಮಾನಕ್ಕೆ ವಶ ಆಗಿರುವುದು ನಿಮಗೆ ಗೊತ್ತೇ ಆಗುವುದಿಲ್ಲ. ನಿಮಗೆ ಗೊತ್ತಾಗದಂತೆ ನೀವು ದೇಹಾಭಿಮಾನಕ್ಕೆ ವಶ ಆಗಿರುತ್ತೀರಾ. ಅದೇ ರೀತಿ ಈಗ ಈ ಅಭ್ಯಾಸವನ್ನು ಮಾಡಿ, ಏನು ಬೇಕಾದರೂ ಆಗಲಿ, ನೀವು ಯಾವುದೇ ಕಾರ್ಯವನ್ನು ಬೇಕಾದರೂ ಮಾಡುತ್ತಿರಬಹುದು. ಆದರೆ ನೀವು ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗಿರುವುದು ನಿಮಗೆ ಗೊತ್ತೇ ಆಗಿರಬಾರದು. ಆತ್ಮ ಅಭಿಮಾನಿ ಸ್ಥಿತಿಯ ಶಕ್ತಿಶಾಲಿ ಸ್ಥಿತಿಯಲ್ಲಿ ಸ್ವಾಭಾವಿಕವಾಗಿ ಸೆಕೆಂಡ್ನಲ್ಲಿ ನೀವು ಸ್ಥಿತ ಆಗಿ ಬಿಡಬೇಕು. ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿಯಲ್ಲಿ ಸ್ವಾಭಾವಿಕವಾಗಿ ನೀವು ಸ್ಥಿತ ಆಗಬೇಕು. ಈಗ ನೀವು ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿಯಲ್ಲಿ ಸ್ಥಿತ ಆಗುವುದನ್ನೇ ನಿಮ್ಮ ಸ್ವಭಾವವನ್ನಾಗಿ ಮಾಡಿಕೊಳ್ಳಿ. ಎಷ್ಟು ಸೂಕ್ಷ್ಮ ದೇವತೆ ಆಗುವುದು ನಿಮ್ಮ ಸ್ವಭಾವ ಆಗುತ್ತದೆಯೋ ಅಷ್ಟು ಸ್ವಾಭಾವಿಕವಾಗಿ ನೀವು ಸೂಕ್ಷ್ಮ ದೇವತೆ ಆಗಿ ಬಿಡುತ್ತೀರಾ. ಅಂದ ಮೇಲೆ ಬಾಪ್ದಾದ ಎಷ್ಟು ಸಮಯದ ನಂತರ ನಿಮ್ಮನ್ನು ಕೇಳಬೇಕು? ಈಗ ಸೂಕ್ಷ್ಮ ದೇವತೆ ಆಗಲು ನಿಮಗೆ ಎಷ್ಟು ಸಮಯ ಬೇಕು? ಜಯಂತಿ ಬೆಹನ್ ಹೇಳಿ, ನಿಮಗೆ ಎಷ್ಟು ಸಮಯ ಬೇಕು? ವಿದೇಶದವರ ಪರವಾಗಿ ನೀವು ಹೇಳಿ, ಎಷ್ಟು ಸಮಯ ಬೇಕು? ವಿದೇಶದವರಿಗೆ ಸೂಕ್ಷ್ಮ ದೇವತೆ ಆಗಲು ಎಷ್ಟು ಸಮಯ ಬೇಕು? ಜಾನಕಿ ದಾದೀಜಿಯವರು ಹೇಳಿ, ಸೂಕ್ಷ್ಮ ದೇವತೆ ಆಗಲು ಎಷ್ಟು ಸಮಯ ಬೇಕು? ದಾದೀಜಿ ಹೇಳಿದರು, ಇದೇ ದಿನ ಸೂಕ್ಷ್ಮ ದೇವತೆ ಆಗುತ್ತೇನೆ, ನಾಳೆ ಅವಶ್ಯಕತೆ ಇಲ್ಲ ಎಂದು. ಒಂದು ವೇಳೆ ಇದೇ ದಿನ ಸೂಕ್ಷ್ಮ ದೇವತೆ ಆಗುವುದಾದರೆ ಎಲ್ಲರೂ ಇದೇ ದಿನ ಸೂಕ್ಷ್ಮ ದೇವತೆ ಆಗಿ ಬಿಡಬೇಕು. ಎಲ್ಲರೂ ಇದೇ ದಿನ ಸೂಕ್ಷ್ಮ ದೇವತೆ ಆಗಲು ಸಾಧ್ಯ ಇದೇನು? ಇಲ್ಲ. ಒಂದು ವೇಳೆ ಸೂಕ್ಷ್ಮ ದೇವತೆ ಆಗಲು ಸಮಯ ಬೇಕು ಎಂದು ಹೇಳುವುದಾದರೆ ಎಷ್ಟು ಸಮಯ ಬೇಕು? ಬಾಪ್ದಾದ ಇಂದು ಬ್ರಹ್ಮ ತಂದೆಯ ಯಾವೊಂದು ಸಂಸ್ಕಾರದ ಬಗ್ಗೆ ತಿಳಿಸಿದ್ದಾರೆ, ತಕ್ಷಣ ದಾನವನ್ನು ಮಾಡುವುದು ಮಹಾಪುಣ್ಯ ಆಗಿದೆ. ಬಾಪ್ತಾದರವರಿಗೆ ಪ್ರತಿಯೊಂದು ಮಗುವಿನ ಬಗ್ಗೆ ಪ್ರೀತಿ ಇದೆ. ಆದ್ದರಿಂದ ತಂದೆ ತಿಳಿದುಕೊಳ್ಳುತ್ತಾರೆ, ಯಾವೊಂದು ಮಗುವು ಹಿಂದೆ ಉಳಿದುಕೊಳ್ಳಬಾರದು. ನೀವು ಏಕೆ ನಂಬರ್ ವಾರಾಗುತ್ತೀರಾ? ಎಲ್ಲರೂ ನಂಬರ್ ಒನ್ನಲ್ಲಿ ಬರಬೇಕು. ಎಲ್ಲರೂ ನಂಬರ್ ಒನ್ನಲ್ಲಿ ಬರುವುದು ಎಷ್ಟು ಒಳ್ಳೆಯದಾಗಿದೆ. ಒಳ್ಳೆಯದು. ಅಡ್ಮಿನಿಸ್ಟ್ರೇಷನ್ ವಿಂಗ್ನ ಸೋದರ ಸೋದರಿಯರ ಜೊತೆಗೆ ಬಾಪ್ತಾದರವರ ವಾರ್ತಾಲಾಪ. ಎಲ್ಲರೂ ಪರಸ್ಪರ ಸೇರಿ ಯಾವ ಪ್ರೋಗ್ರಾಮ್ ಅನ್ನು ಮಾಡಿದ್ದೀರಾ? ಇಂತಹ ತೀವ್ರ ಪುರುಷಾರ್ಥದ ಪ್ಲಾನ್ ಅನ್ನು ಮಾಡಿದ್ದೀರಾ ತಾನೆ? ಬೇಗ ಬೇಗ ಶ್ರೇಷ್ಠ ಆತ್ಮರಾದ ನಿಮ್ಮ ಕೈಗೆ ಎಲ್ಲಾ ಕಾರ್ಯವೂ ಬರಬೇಕು. ವಿಶ್ವ ಪರಿವರ್ತನೆಯನ್ನು ಮಾಡಬೇಕು ಅಂದರೆ ಸಂಪೂರ್ಣ ಅಡ್ಮಿನಿಸ್ಟ್ರೇಷನ್ ಈಗ ಬದಲಾಗಬೇಕು. ಇಂತಹ ಕಾರ್ಯವನ್ನು ಸಹಜವಾಗಿ ವೃದ್ಧಿ ಮಾಡಬೇಕು. ಎಲ್ಲಾ ಕಡೆ ನಿಮ್ಮ ಕಾರ್ಯದ ಪ್ರಚಾರ ಹರಡಬೇಕು. ಆ ರೀತಿ ವಿಚಾರ ಮಾಡಿದ್ದೀರಾ ತಾನೆ? ಕಡಿಮೆ ಅಂದರೆ ದೊಡ್ಡ ದೊಡ್ಡ ನಗರದಲ್ಲಿ ಯಾರೆಲ್ಲ ನಿಮಿತ್ತ ಆಗಿದ್ದೀರೋ ಅವರೆಲ್ಲರೂ ಪರ್ಸನಲ್ ಆಗಿ ಸಂದೇಶವನ್ನು ನೀಡುವುದಕ್ಕೋಸ್ಕರ ಪ್ಲಾನ್ ಅನ್ನು ಮಾಡಿದ್ದೀರಾ. ಕಡಿಮೆ ಅಂದರೆ ಎಲ್ಲರಿಗೂ ಈ ಮಾತು ಅರ್ಥ ಆಗಬೇಕು. ಈಗ ಆಧ್ಯಾತ್ಮಿಕತೆಯ ಮೂಲಕ ಪರಿವರ್ತನೆ ಆಗಲು ಸಾಧ್ಯ ಮತ್ತು ಆಧ್ಯಾತ್ಮಿಕತೆಯ ಮೂಲಕ ಪರಿವರ್ತನೆ ಆಗುತ್ತದೆ ಎಂದು. ಅಂದ ಮೇಲೆ ನಿಮ್ಮ ವರ್ಗದವರನ್ನು ನೀವು ಜಾಗೃತ ಮಾಡಬೇಕು. ಅದಕ್ಕೋಸ್ಕರ ಈ ವರ್ಗಗಳನ್ನು ನಿರ್ಮಾಣ ಮಾಡಲಾಗಿದೆ. ಅಂದ ಮೇಲೆ ಬಾಪ್ತಾದ ವರ್ಗದವರ ಸೇವೆಯನ್ನು ನೋಡಿ ಖುಷಿ ಪಡುತ್ತಾರೆ. ಆದರೆ ಈಗ ರಿಸಲ್ಟ್ ಅನ್ನು ನೋಡಲು ಬಯಸುತ್ತಾರೆ. ಪ್ರತಿಯೊಂದು ವರ್ಗದವರು ತಮ್ಮ ತಮ್ಮ ವರ್ಗದವರಿಗೆ ಎಷ್ಟು ಸಂದೇಶವನ್ನು ನೀಡಿದ್ದೀರಾ? ಕೆಲವರನ್ನು ಜಾಗೃತರನ್ನಾಗಿ ಮಾಡಿದ್ದೀರಾ ಅಥವಾ ಜೊತೆಗಾರರನ್ನಾಗಿ ಮಾಡಿಕೊಂಡಿದ್ದೀರಾ? ಸಹಯೋಗಿ ಆಗಿದ್ದಾರೋ ಅಥವಾ ಜೊತೆಗಾರರಾಗಿದ್ದಾರೋ? ಬ್ರಹ್ಮ ಕುಮಾರರಾಗಿಲ್ಲ, ಆದರೆ ಸಹಯೋಗಿ ಜೊತೆಗಾರರನ್ನಾಗಿ ಮಾಡಿಕೊಂಡಿದ್ದೀರಾ ತಾನೆ? ಎಲ್ಲಾ ವರ್ಗದವರಿಗೂ ಬಾಪ್ತಾದ ಹೇಳುತ್ತಿದ್ದಾರೆ. ಹೇಗೆ ಧಾರ್ಮಿಕ ವರ್ಗದವರು ಇದ್ದಾರೆ, ನಂಬರ್ ಒನ್ನ ಆತ್ಮರು ಅಲ್ಲ, ಆದರೂ ಕೂಡ ಎಲ್ಲರೂ ಒಂದೇ ಸ್ಟೇಜ್ನ ಮೇಲೆ ಒಟ್ಟಿಗೆ ಸೇರಿದರೆ ಎಲ್ಲರ ಬಾಯಿಂದ ಇದೇ ಶಬ್ದ ಬರುತ್ತದೆ, ನಾವೆಲ್ಲರೂ ಸೇರಿ ಆಧ್ಯಾತ್ಮಿಕತೆಯ ಶಕ್ತಿಯನ್ನು ಜಗತ್ತಿನಲ್ಲಿ ಹರಡಬೇಕು ಎಂದು. ಅದೇ ರೀತಿ ಪ್ರತಿಯೊಂದು ವರ್ಗದವರು ಯಾರೆಲ್ಲ ಬಂದಿದ್ದಾರೋ ಪ್ರತಿಯೊಂದು ವರ್ಗದವರಲ್ಲೂ ಕೂಡ ಇದೇ ರಿಸಲ್ಟ್ ಕಾಣಿಸಬೇಕು. ನಮ್ಮ ವರ್ಗದವರಿಗೆ ನಾವು ಎಷ್ಟು ಸಂದೇಶವನ್ನು ತಲುಪಿಸಿದ್ದೇವೆ ಎಂದು ಪ್ರತಿಯೊಂದು ವಿಂಗ್ನವರು ನೋಡಿಕೊಳ್ಳಬೇಕು. ಇನ್ನು ಎರಡನೇ ಮಾತು ಅಂದರೆ ಆಧ್ಯಾತ್ಮಿಕತೆಯ ಅವಶ್ಯಕತೆ ಈಗ ಇದೆ ಮತ್ತು ಈ ಕಾರ್ಯದಲ್ಲಿ ನಾನು ಸಹಯೋಗಿ ಆಗಬೇಕು ಎಂದು ಅವರು ಬಯಸಬೇಕು. ಇಂತಹ ರಿಸಲ್ಟ್ ನಿಮ್ಮ ಸಮ್ಮುಖದಲ್ಲಿ ಕಾಣಿಸಬೇಕು. ಅವರು ಪ್ರತಿದಿನ ಮುರುಳಿಯನ್ನು ಕೇಳುವಂತಹ ರೆಗ್ಯುಲರ್ ಸ್ಟೂಡೆಂಟ್ ಆಗುವುದಿಲ್ಲ, ಆದರೆ ಅವರು ಸಹಯೋಗಿ ಆಗಬಹುದು. ಅಂದ ಮೇಲೆ ಇಲ್ಲಿಯವರೆಗೂ ಪ್ರತಿಯೊಂದು ವರ್ಗದವರ ಸೇವೆಯನ್ನೇನು ಮಾಡಿದ್ದೀರೋ, ಈಗ ಮಧುಬನಕ್ಕೆ ಧಾರ್ಮಿಕ ವರ್ಗದವರನ್ನು ಕರೆಸಿದ್ದೀರಾ. ಅದೇ ರೀತಿ ಪ್ರತಿಯೊಂದು ದೇಶದಲ್ಲೂ ಪ್ರತಿಯೊಂದು ವರ್ಗದವರ ಸೇವೆಯನ್ನು ಮಾಡಿ. ಮೊದಲು ಭಾರತದವರು ಮಾಡಿ, ನಂತರ ಅಂತಾರಾಷ್ಟ್ರೀಯ ರೂಪದಲ್ಲಿ ಸೇವೆಯನ್ನು ಮಾಡಿ. ಪ್ರತಿಯೊಂದು ವರ್ಗದ ಭಿನ್ನ ಭಿನ್ನ ಆತ್ಮರನ್ನು ಒಂದೇ ಸ್ಟೇಜ್ನ ಮೇಲೆ ಒಟ್ಟಿಗೆ ಸೇರಿಸಬೇಕು. ಅವರೆಲ್ಲರೂ ಅನುಭವ ಮಾಡಬೇಕು. ಇವರ ಕಾರ್ಯದಲ್ಲಿ ನಾನು ಸಹಯೋಗಿ ಆಗಬೇಕು ಎಂದು ಅವರು ಅನುಭವವನ್ನು ಮಾಡಬೇಕು.
ಪ್ರತಿಯೊಂದು ವರ್ಗದಲ್ಲೂ ಕೂಡ ಈಗ ಈ ರೀತಿ ರಿಸಲ್ಟ್ ಎಷ್ಟು ಕಾಣಿಸುತ್ತಿದೆ? ಮುಂದಿಗೋಸ್ಕರ ಏನು ಪ್ಲಾನ್ ಅನ್ನು ಮಾಡಿದ್ದೀರಾ? ಏಕೆಂದರೆ ಪ್ರತಿಯೊಂದು ವರ್ಗದವರು ಒಬ್ಬೊಬ್ಬರ ಬಗ್ಗೆ ಗುರಿಯನ್ನು ಇಟ್ಟುಕೊಂಡು ಅವರನ್ನು ಸಮೀಪಕ್ಕೆ ಕರೆದುಕೊಂಡು ಬರಬೇಕು. ನಂತರ ಎಲ್ಲಾ ವರ್ಗದಲ್ಲೂ ಯಾರು ಸಮೀಪದ ಸಹಯೋಗಿಗಳಾಗಿದ್ದಾರೋ ಅವರ ಸಂಘಟನೆಯನ್ನು ಸೇರಿಸಿ ನಂತರ ದೊಡ್ಡ ಸಂಘಟನೆಯನ್ನು ನಿರ್ಮಾಣ ಮಾಡಬೇಕು. ಒಬ್ಬರನ್ನು ನೋಡಿ ಇನ್ನೊಬ್ಬರಿಗೆ ಉಮಂಗುತ್ಸಾಹ ಬರುತ್ತದೆ. ಈಗ ಎಲ್ಲರೂ ಹಂಚಿ ಹೋಗಿದ್ದಾರೆ. ನಗರದಲ್ಲಿ ಬಹಳಷ್ಟು ಜನ ಇದ್ದಾರೆ. ಇಂತಹ ಅನೇಕ ನಗರಗಳಿದೆ, ಅಲ್ಲಿ ಬಹಳ ಒಳ್ಳೊಳ್ಳೆಯ ಮಕ್ಕಳು ಇದ್ದಾರೆ. ಮೊದಲು ಆ ಎಲ್ಲ ಆತ್ಮರನ್ನು ಸಂಘಟನೆಯಲ್ಲಿ ಒಟ್ಟಿಗೆ ಸೇರಿಸಿ ನಂತರ ಎಲ್ಲರ ಸಂಘಟನೆಯನ್ನು ಒಟ್ಟಿಗೆ ಸೇರಿಸಿ ಮಧುಬನದಲ್ಲಿ ಕಾರ್ಯಕ್ರಮವನ್ನು ಮಾಡಬೇಕು. ಇಂತಹ ಯಾವುದಾದರೂ ಪ್ಲಾನ್ ಅನ್ನು ಮಾಡಿದ್ದೀರಾ ತಾನೆ? ಅವಶ್ಯವಾಗಿ ಇಂತಹ ಪ್ಲಾನ್ ಅನ್ನು ನೀವೆಲ್ಲರೂ ಮಾಡಿರಬೇಕು. ವಿದೇಶದವರಿಗೂ ಕೂಡ ಸಂದೇಶವನ್ನು ತಲುಪಿಸಲಾಗಿತ್ತು. ವಿದೇಶದಲ್ಲೂ ಕೂಡ ಮಕ್ಕಳು ಬೇರೆ ಬೇರೆ ಸ್ಥಾನದಲ್ಲಿ ಹಂಚಿ ಹೋಗಿಬಿಟ್ಟಿದ್ದಾರೆ. ವಿದೇಶದವರಿಗೂ ಕೂಡ ಸಂದೇಶವನ್ನು ಕಳಿಸಲಾಗಿತ್ತು. ವಿದೇಶದಲ್ಲೂ ಕೂಡ ಎಲ್ಲಾ ಮಕ್ಕಳು ಬೇರೆ ಬೇರೆ ಸ್ಥಾನದಲ್ಲಿ ಹಂಚಿ ಹೋಗಿಬಿಟ್ಟಿದ್ದಾರೆ. ಒಂದು ವೇಳೆ ಭಾರತದಲ್ಲಿ ನೋಡಿದರೂ ಕೂಡ ಬಹಳ ಒಳ್ಳೊಳ್ಳೆಯ ಸಹಯೋಗಿ ಆತ್ಮರು ಬೇರೆ ಬೇರೆ ಸ್ಥಾನದಲ್ಲಿ ಹುಟ್ಟಿಕೊಂಡಿದ್ದಾರೆ. ಆದರೆ ಅವರು ಇಲ್ಲಿಯವರೆಗೂ ಗುಪ್ತ ರೂಪದಲ್ಲಿ ಇದ್ದಾರೆ. ಎಲ್ಲರನ್ನು ಒಟ್ಟಿಗೆ ಸೇರಿಸಿ ವಿಶೇಷವಾಗಿ ಕಾರ್ಯಕ್ರಮವನ್ನು ಇಟ್ಟು ಅವರೆಲ್ಲರ ಅನುಭವವನ್ನು ಹೇಳಿಸಿದರೆ ಅವರ ಜೀವನದಲ್ಲಿ ಅಂತರ ಆಗುತ್ತದೆ, ಅವರು ಸಮೀಪಕ್ಕೆ ಬರುತ್ತಾರೆ. ಕೆಲವು ಕಡೆ ಯಾವುದೋ ಒಂದು ವಿಂಗ್ನವರು 5 ಜನ ಇರಬಹುದು, ಕೆಲವು ಕಡೆ 8 ಜನ ಇರಬಹುದು, ಕೆಲವು ಕಡೆ 25-30 ಜನ ಇರಬಹುದು. ಸಂಘಟನೆಯಲ್ಲಿ ಬಂದಾಗ ಸಂಘಟನೆ ವೃದ್ಧಿ ಆಗುತ್ತಾ ಹೋಗುತ್ತದೆ. ಆ ಎಲ್ಲ ಆತ್ಮರು ಸಂಘಟನೆಯಲ್ಲಿ ಬಂದಾಗ ಸಂಘಟನೆಯಲ್ಲಿ ಅವರು ಮುಂದೆ ಹೋಗುತ್ತಾರೆ ಮತ್ತು ಅವರ ಜೀವನದಲ್ಲಿ ಉಮಂಗುತ್ಸಾಹ ವೃದ್ಧಿಯಾಗುತ್ತದೆ. ಅಂದ ಮೇಲೆ ಇಲ್ಲಿಯವರೆಗೂ ಎಷ್ಟೆಲ್ಲ ವರ್ಗದ ಸೇವೆಯನ್ನು ಮಾಡಿದ್ದೀರೋ ಆ ಎಲ್ಲ ವರ್ಗದ ರಿಸಲ್ಟ್ ಅನ್ನು ನೀವೀಗ ತಯಾರು ಮಾಡಬೇಕು. ತಿಳಿಯಿತು ತಾನೆ? ಎಲ್ಲಾ ವರ್ಗದವರು ಕೇಳಿಸಿಕೊಳ್ಳುತ್ತಿದ್ದೀರಾ ತಾನೆ? ಎಲ್ಲಾ ವರ್ಗದವರು ಈ ದಿನ ಏನು ವಿಶೇಷವಾಗಿ ಮಧುಬನಕ್ಕೆ ಬಂದಿದ್ದೀರೋ ಅವರೆಲ್ಲರೂ ಕೈಯನ್ನು ಎತ್ತಿ ಅನೇಕರು ಬಂದಿದ್ದಾರೆ ಅಂದ ಮೇಲೆ ಈಗ ರಿಸಲ್ಟ್ ಅನ್ನು ತಂದೆಗೆ ತಿಳಿಸಬೇಕು. ಎಷ್ಟೆಷ್ಟು ಜನ ಯಾವ ಯಾವ ಸ್ಥಾನದಿಂದ ಎಷ್ಟು ಪರ್ಸೆಂಟೇಜ್ನಲ್ಲಿ ಸಮೀಪದ ಸಹಯೋಗಿಗಳಾಗಿದ್ದಾರೆ ಅನ್ನುವ ರಿಸಲ್ಟ್ ಅನ್ನು ತಂದೆಗೆ ಒಪ್ಪಿಸಬೇಕು. ಪುನಃ ಅವರಿಗೋಸ್ಕರ ತಂದೆ ರಮಣೀಕವಾದ ಕಾರ್ಯಕ್ರಮವನ್ನು ಇಡುತ್ತಾರೆ. ಒಳ್ಳೆಯದು ತಾನೆ? ಮಧುಬನದವರು ಖಾಲಿಯಂತೂ ಇಲ್ಲ ತಾನೆ? ಮಧುಬನದವರು ಎಂದೂ ಖಾಲಿ ಇರಬಾರದು. ಮಧುಬನದವರು ಖಾಲಿ ಇರಲು ಬಯಸುತ್ತೀರೇನು? ಬ್ಯುಸಿಯಾಗಿ ಇರಲು ಬಯಸುತ್ತೀರಾ ತಾನೆ? ಅಥವಾ ಸುಸ್ತಾಗಿ ಬಿಡುತ್ತೀರೇನು? ಮಧ್ಯ ಮಧ್ಯದಲ್ಲಿ 15 ದಿನ ನಿಮಗೆ ರಜೆ ಸಿಗುತ್ತದೆ. ಆ ರಜೆ ಸಿಗಬೇಕೇನು? ಆದರೆ ಪ್ರೋಗ್ರಾಂನ ಹಿಂದೆ ಪ್ರೋಗ್ರಾಂನ ಲೀಸ್ಟ್ ಬರಬೇಕು. ಆಗ ಉಮಂಗುತ್ಸಾಹ ಇರುತ್ತದೆ. ಇಲ್ಲದಿದ್ದರೆ ಯಾವಾಗ ಸೇವೆ ಇರುವುದಿಲ್ಲವೋ ಆಗ ದಾದಿ ನಿಮ್ಮೆಲ್ಲರ ಬಗ್ಗೆ ಒಂದು ಕಂಪ್ಲೇಂಟ್ ಅನ್ನು ಹೇಳುತ್ತಾರೆ. ಆ ಕಂಪ್ಲೇಂಟ್ನ ಬಗ್ಗೆ ತಿಳಿಸಬಹುದೇ?
ದಾದೀಜಿ ಹೇಳುತ್ತಾರೆ, ಮಧುಬನದ ಎಲ್ಲಾ ಮಕ್ಕಳು ಹೇಳುತ್ತಾರೆ, ಸೇವೆ ಇಲ್ಲ, ಅದಕ್ಕೋಸ್ಕರ ನಮ್ಮ ನಮ್ಮ ಹಳ್ಳಿಗೆ ಹೋಗುತ್ತೇವೆ, ಸೇವೆ ಇಲ್ಲ, ಬೇರೆ ಬೇರೆ ಕಡೆ ಸುತ್ತಾಡಿಕೊಂಡು ಬರುತ್ತೇವೆ, ಸೇವೆಗೋಸ್ಕರ ಬೇರೆ ಬೇರೆ ಸ್ಥಾನಕ್ಕೆ ಹೋಗುತ್ತೇವೆ, ಬೇರೆ ಬೇರೆ ಸ್ಥಾನಕ್ಕೆ ಹೋಗಿ ಸೇವೆಯ ಚಕ್ಕರನ್ನು ಹಾಕಿ ಬರುತ್ತೇವೆ ಎಂದು ಹೇಳುತ್ತಾರೆ. ಆದ್ದರಿಂದ ಬ್ಯುಸಿಯಾಗಿ ಇರುವುದು ಒಳ್ಳೆಯದು. ಎಷ್ಟು ಬ್ಯುಸಿಯಾಗಿ ಇರುತ್ತೀರೋ ಅಷ್ಟು ಕಿರಿಕಿರಿ ಇರುವುದಿಲ್ಲ. ಅಂದ ಮೇಲೆ ನೋಡಿ, ಮಧುಬನದವರ ಒಂದು ವಿಶೇಷತೆಯನ್ನು ನೋಡಿ ಬಾಪ್ದಾದ ಪದುಮಗುಣದಷ್ಟು ಸುಭಾಷ್ಯವನ್ನು ತಿಳಿಸುತ್ತಿದ್ದಾರೆ. 100 ಪಟ್ಟು ಸುಭಾಷ್ಯ ಅಲ್ಲ, ಪದುಮಗುಣದಷ್ಟು ಸುಭಾಷಯ. ಯಾವ ಮಾತನ್ನು ನೋಡಿ, ಯಾವಾಗ ಯಾರಾದರೂ ಮಧುಬನಕ್ಕೆ ಬರುತ್ತಾರೋ ಮಧುಬನದವರು ಆಗ ಎಷ್ಟು ಆಸಕ್ತಿಯಿಂದ ಸೇವೆಯಲ್ಲಿ ತೊಡಗುತ್ತಾರೆ ಅಂದರೆ ಒಳಗಡೆ ಯಾವ ಮಾತು ಇದ್ದರೂ ಕೂಡ ಆ ಮಾತು ಮುಚ್ಚಿ ಹೋಗುತ್ತದೆ. ಬಂದಂತಹ ಆತ್ಮರಿಗೆ ನಿಮ್ಮ ಅವ್ಯಕ್ತ ಸ್ವರೂಪ ಕಾಣಿಸುತ್ತದೆ. ಸುಸ್ತಿಲ್ಲದೆ ಸೇವೆಯನ್ನು ಮಾಡುವಂತಹ ಸ್ವರೂಪ ಕಾಣಿಸುತ್ತದೆ. ಮತ್ತು ಬಂದಂತಹ ಆತ್ಮರು ನಿಮ್ಮ ಬಗ್ಗೆ ಅನುಭವವನ್ನು ಬರೆದು ಹೋಗುತ್ತಾರೆ. ಇಲ್ಲಿರುವಂತಹ ಪ್ರತಿಯೊಬ್ಬರು ಸೂಕ್ಷ್ಮ ದೇವತೆಯ ರೂಪದಲ್ಲಿ ನಮಗೆ ಕಾಣಿಸಿದರು ಎಂದು. ಅಂದ ಮೇಲೆ ಈ ಒಂದು ವಿಶೇಷತೆ ಮಧುಬನದ ಮಕ್ಕಳಲ್ಲಿ ಬಹಳ ಚೆನ್ನಾಗಿದೆ. ಅಂದ ಮೇಲೆ ಆ ಸಮಯದಲ್ಲಿ ವಿಶೇಷವಾಗಿ ಮಕ್ಕಳಲ್ಲಿ will power ಬರುತ್ತದೆ, ಸೇವೆಯ ಹೊಳಪು ಬರುತ್ತದೆ. ಈ ಮಾತಿಗೋಸ್ಕರ ಬಾಪ್ದಾದ ಸರ್ಟಿಫಿಕೇಟ್ ಅನ್ನು ಕೊಡುತ್ತಿದ್ದಾರೆ, ಸುಭಾಷ್ಯವನ್ನು ತಿಳಿಸುತ್ತಿದ್ದಾರೆ. ಅಂದ ಮೇಲೆ ಮಧುಬನದವರು ಚಪ್ಪಾಳೆಯನ್ನು ತಟ್ಟಿ ಬಹಳ ಒಳ್ಳೆಯದು, ಬಾಪ್ದಾದ ಸಮಯಕ್ಕೆ ಸರಿಯಾಗಿ ಎಲ್ಲಾ ಕಡೆ ಸುತ್ತಾಡುತ್ತಿರುತ್ತಾರೆ, ನಿಮಗೆ ಗೊತ್ತೇ ಆಗುವುದಿಲ್ಲ, ಆದರೆ ಬಾಪ್ದಾದ ಮಕ್ಕಳ ಸಮ್ಮುಖಕ್ಕೆ ಸುತ್ತಾಡಲು ಬರುತ್ತಾರೆ. ಈ ವಿಶೇಷತೆ ಮಧುಬನದವರನ್ನು ಇನ್ನೂ ಮುಂದೆ ಕರೆದುಕೊಂಡು ಹೋಗುತ್ತದೆ. ಒಳ್ಳೆಯದು. ಮೀಡಿಯಾ ವಿಂಗ್ನ ಸೋದರ ಸೋದರಿಯರ ಜೊತೆಗೆ ಬಾಪ್ತಾದರವರ ವಾರ್ತಾಲಾಪ. ವಿದೇಶದಲ್ಲೂ ಕೂಡ ಈಗ ಮೀಡಿಯಾ ವಿಂಗ್ ಪ್ರಾರಂಭ ಆಗಿದೆ. ಬಾಪ್ದಾದ ನೋಡಿದರು ಮೀಡಿಯಾದವರು ಈಗ ಚೆನ್ನಾಗಿ ಪರಿಶ್ರಮವನ್ನು ಪಡುತ್ತಿದ್ದೀರಾ. ಈಗ ಪತ್ರಿಕೆಯಲ್ಲಿ ಪರಮಾತ್ಮ ತಂದೆಯ ಸಂದೇಶ ಪ್ರಿಂಟ್ ಆಗಲು ಪ್ರಾರಂಭ ಆಗಿದೆ. ಪ್ರೀತಿಯಿಂದ ನಿಮ್ಮ ಸಂದೇಶವನ್ನು ಪ್ರಿಂಟ್ ಮಾಡುತ್ತಾರೆ. ನಿಮ್ಮ ಪರಿಶ್ರಮಕ್ಕೆ ಈಗ ಫಲಪ್ರಾಪ್ತಿಯಾಗುತ್ತಿದೆ. ಅಂದ ಮೇಲೆ ವಿಶೇಷವಾಗಿ ಈಗ ಇನ್ನೂ ಪತ್ರಿಕೆಯಲ್ಲಿ ಸಂದೇಶ ಪ್ರಿಂಟ್ ಆಗಬೇಕು. ಹೇಗೆ ಟಿವಿಯಲ್ಲಿ ಕೆಲವರು ಪರ್ಮನೆಂಟ್ ಆಗಿ ಸ್ವಲ್ಪ ಸಮಯಕ್ಕೋಸ್ಕರ ಸಂದೇಶವನ್ನು ನೀಡುತ್ತಾರೆ. ಪ್ರತಿದಿನ ನಿಮ್ಮ ಸಂದೇಶ ಕೆಲವೊಂದು ಟಿವಿಯಲ್ಲಿ ಪರ್ಮನೆಂಟ್ ಆಗಿ ಬರುತ್ತಿದೆ. ಅಂದ ಮೇಲೆ ಬಹಳ ಚೆನ್ನಾಗಿ ಪ್ರಗತಿ ಆಗುತ್ತಿದೆ. ಕೇಳುವಂತವರು ಕೂಡ ಒಳ್ಳೆಯ ಅನುಭವವನ್ನು ಮಾಡುತ್ತಿದ್ದಾರೆ. ಯಾರೆಲ್ಲ ಸಂದೇಶವನ್ನು ಕೇಳುತ್ತಿದ್ದಾರೋ ಅವರಿಗೆ ಒಳ್ಳೆಯ ಅನುಭವ ಆಗುತ್ತಿದೆ. ಅದೇ ರೀತಿ ಪತ್ರಿಕೆಯಲ್ಲೂ ಕೂಡ ವಿಶೇಷವಾಗಿ ವಾರಕ್ಕೆ ಒಮ್ಮೆ ಅಥವಾ ಪ್ರತಿದಿನ ಅಥವಾ 2 ದಿನ 3 ದಿನಕ್ಕೆ ಒಮ್ಮೆ ಯಾವುದಾದರೂ ಒಂದು ಕಾಲಂ ಫಿಕ್ಸ್ ಆಗಬೇಕು. ಆಧ್ಯಾತ್ಮಿಕ ಶಕ್ತಿಯನ್ನು ವೃದ್ಧಿ ಮಾಡುವುದಕ್ಕೋಸ್ಕರ ಇದು ಒಂದು ಅವಕಾಶ ಆಗಿದೆ. ಅಂದ ಮೇಲೆ ಈಗ ಇಂತಹ ಪುರುಷಾರ್ಥವನ್ನು ಮಾಡಿ ಹಾಗೆ ನೋಡಿದರೆ ಸಫಲತೆ ಸಿಕ್ಕಿದೆ ಮತ್ತು ಮೀಡಿಯಾದವರ ಜೊತೆಗೆ ಸಂಬಂಧ ಚೆನ್ನಾಗಿ ವೃದ್ಧಿಯಾಗುತ್ತಿದೆ. ಈಗ ಪತ್ರಿಕೆಯಲ್ಲಿ ಇನ್ನೂ ಸ್ವಲ್ಪ ಚಮತ್ಕಾರವನ್ನು ಮಾಡಿ ತೋರಿಸಿ. ಚಮತ್ಕಾರವನ್ನು ಮಾಡಲು ಸಾಧ್ಯ ತಾನೆ? ಈ ಗ್ರೂಪ್ನವರು ಚಮತ್ಕಾರವನ್ನು ಮಾಡುತ್ತೀರಾ ತಾನೆ? ಕೈಯನ್ನು ಎತ್ತಿ ನೀವು ಚಮತ್ಕಾರವನ್ನು ಮಾಡುತ್ತೀರಾ ತಾನೆ? ಉಮಂಗ್ ಉತ್ಸಾಹ ಇದ್ದಲ್ಲಿ ಸಫಲತೆ ಇದ್ದೇ ಇದೆ. ನೀವು ಏನನ್ನು ಮಾಡಲು ಸಾಧ್ಯ ಇಲ್ಲ?
ಎಲ್ಲವೂ ನಿಮ್ಮಿಂದ ಸಾಧ್ಯ ಆಗುತ್ತದೆ. ಕೊನೆಗೂ ಇಂತಹ ಸಮಯ ಬರುತ್ತದೆ, ಆಗ ಎಲ್ಲಾ ಸಾಧನಗಳು ನಿಮ್ಮ ಕಾರ್ಯದಲ್ಲಿ ಉಪಯೋಗಕ್ಕೆ ಬರುತ್ತದೆ. ಎಲ್ಲರೂ ತಮ್ಮಷ್ಟಕ್ಕೆ ತಾವೇ ಬಂದು ನಿಮಗೆ ಅವಕಾಶವನ್ನು ಕೊಡುತ್ತಾರೆ. ನೀವು ಸ್ವಲ್ಪ ಸಂದೇಶವನ್ನು ಕೊಡಿ, ಸಂದೇಶವನ್ನು ಕೊಡಿ ಎಂದು ಪತ್ರಿಕೆಯವರು, ಟಿವಿಯವರು ನಿಮ್ಮ ಬಳಿ ಬಂದು ಕೇಳುತ್ತಾರೆ. ನಮ್ಮ ಸಹಯೋಗವನ್ನು ಪಡೆದುಕೊಳ್ಳಿ ಎಂದು ಪತ್ರಿಕೆಯವರು, ಟಿವಿಯವರು ನಿಮ್ಮ ಸಮ್ಮುಖಕ್ಕೆ ಬರುತ್ತಾರೆ. ಈಗ ನೀವು ಅವರಿಗೆ ಹೇಳಬೇಕಾಗುತ್ತದೆ ಸಹಯೋಗಿಯಾಗಿ ಎಂದು. ಪುನಃ ಅವರು ಹೇಳುತ್ತಾರೆ ನಮ್ಮನ್ನು ಸಹಯೋಗಿಯನ್ನಾಗಿ ಮಾಡಿಕೊಳ್ಳಿ ಎಂದು. ಅಂದ ಮೇಲೆ ಒಂದು ಮಾತನ್ನು ಪಕ್ಕಾ ರೂಪದಲ್ಲಿ ಧಾರಣೆ ಮಾಡಿಕೊಳ್ಳಿ. ಸೂಕ್ಷ್ಮ ದೇವತೆ ಆಗಬೇಕು, ಸೂಕ್ಷ್ಮ ದೇವತೆ ಆಗಬೇಕು, ಸೂಕ್ಷ್ಮ ದೇವತೆ ಆಗಬೇಕು ಅನ್ನುವುದನ್ನು ಪಕ್ಕಾ ರೂಪದಲ್ಲಿ ಧಾರಣೆ ಮಾಡಿಕೊಳ್ಳಿ. ನಂತರ ನೋಡಿ ನಿಮ್ಮ ಕಾರ್ಯ ಎಷ್ಟು ಬೇಗ ಆಗುತ್ತದೆ ಎಂದು. ಆಗ ನೀವು ಅವರ ಹಿಂದೆ ಬೀಳುವ ಅವಶ್ಯಕತೆ ಇಲ್ಲ. ನೆರಳಿನ ಸಮಾನ ಅವರೇ ನಿಮ್ಮ ಹಿಂದೆ ಬರುತ್ತಾರೆ. ನೀವು ಸೂಕ್ಷ್ಮ ದೇವತೆ ಆದರೆ ನೀವು ಸೇವೆಗೋಸ್ಕರ ಅವರ ಹಿಂದೆ ಹೋಗುವ ಅವಶ್ಯಕತೆ ಇಲ್ಲ. ಸೇವೆ ನೆರಳಿನಂತೆ ತನ್ನಷ್ಟಕ್ಕೆ ತಾನೇ ನಿಮ್ಮ ಹಿಂದೆ ಬರುತ್ತದೆ. ಕೇವಲ ನಿಮ್ಮ ಸ್ಥಿತಿ ಏರುಪೇರಿನಲ್ಲಿ ಬಂದಾಗ ಎಲ್ಲಾ ಸೇವೆ ನಿಂತು ಬಿಡುತ್ತದೆ. ನೀವು ಎವರೆಡಿ ಆಗಿ ಆಗ ಸ್ವಿಚ್ ಆನ್ ಮಾಡಿದರೆ ಸಾಕು, ಎಲ್ಲಾ ಸೇವೆ ತನ್ನಷ್ಟಕ್ಕೆ ತಾನೇ ನಡೆಯುತ್ತದೆ. ಬಹಳ ಚೆನ್ನಾಗಿ ಸೇವೆಯನ್ನು ಮಾಡುತ್ತಿದ್ದೀರಾ ಮತ್ತು ಚೆನ್ನಾಗಿ ಸೇವೆಯನ್ನು ಮಾಡುತ್ತೀರಾ, ಒಳ್ಳೆಯದು. ನಾಲ್ಕೂ ಕಡೆ ಇರುವಂತಹ ದೇಶ ವಿದೇಶದ ಸಾಕಾರ ಸ್ವರೂಪದಲ್ಲಿ ಮಿಲನವನ್ನು ಮಾಡುತ್ತಿರುವಂತಹ ಮಕ್ಕಳು ಅಥವಾ ಸೂಕ್ಷ್ಮ ಸ್ವರೂಪದಲ್ಲಿ ಮಿಲನವನ್ನು ಮಾಡುತ್ತಿರುವಂತಹ ಮಕ್ಕಳು, ಸರ್ವ ಸ್ವರಾಜ್ಯಕ್ಕೆ ಅಧಿಕಾರಿಯಾದಂತಹ ಆತ್ಮರಿಗೆ ಸದಾ ಈ ಶ್ರೇಷ್ಠ ಅಧಿಕಾರವನ್ನು ನಿಮ್ಮ ಚಲನೆ ಮತ್ತು ಚೆಹರೆಯ ಮೂಲಕ ಪ್ರತ್ಯಕ್ಷಪಡಿಸುವಂತಹ ವಿಶೇಷ ಆತ್ಮರಿಗೆ ಸದಾ ಬಾಪ್ತಾದರವರನ್ನು ಪ್ರತಿ ಹೆಜ್ಜೆಯಲ್ಲೂ ಅನುಕರಣೆ ಮಾಡುವಂತಹ ಮಕ್ಕಳಿಗೆ ಸದಾ ಮನಸ್ಸನ್ನು ಸ್ವಚ್ಛವಾಗಿ ಇಟ್ಟುಕೊಂಡು ಬುದ್ಧಿಯನ್ನು ಶುದ್ಧವಾಗಿ ಇಟ್ಟುಕೊಳ್ಳುವಂತಹ ಇಂತಹ ತೀವ್ರ ಪುರುಷಾರ್ಥಿ ಆತ್ಮರಿಗೆ ಸದಾ ತಂದೆಯ ಜೊತೆಗೆ ಇರುವಂತವರು ಮತ್ತು ತಂದೆಯ ಜೊತೆಗೆ ಹೋಗುವಂತಹ ಡಬ್ಬಲ್ ಲೈಟ್ ಸ್ಥಿತಿಯಲ್ಲಿ ಸ್ಥಿತ ಆದಂತಹ ಮಕ್ಕಳಿಗೆ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಬಾಪ್ತಾದರವರಿಗೆ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಇಂದಿನ ವರದಾನ ಆಗಿದೆ ಸಾಧನಗಳನ್ನು ನಿರ್ಲಿಪ್ತಾಗಿ ಅಥವಾ ಭಿನ್ನ ಆಗಿ ಕಾರ್ಯದಲ್ಲಿ ತೊಡಗಿಸುವಂತಹ ಬೇಹದ್ದಿನ ವೈರಾಗಿಗಳಾಗಿ. ಬೇಹದ್ದಿನ ವೈರಾಗಿಗಳು ಅಂದರೆ ಯಾರ ಬಗ್ಗೆಯೂ ಆಸಕ್ತಿ ಇರಬಾರದು, ಎಲ್ಲರಿಂದ ಭಿನ್ನ ಆಗಿರಬೇಕು, ಸದಾ ಪರಮಾತ್ಮ ತಂದೆಗೆ ಪ್ರಿಯ ಆಗಿರಬೇಕು. ಪರಮಾತ್ಮ ತಂದೆಗೆ ಪ್ರಿಯ ಆದಾಗ ಆ ಪ್ರಿಯ ಸ್ಥಿತಿ ಸ್ವತಃ ನಮ್ಮನ್ನು ಭಿನ್ನರನ್ನಾಗಿ ಮಾಡುತ್ತದೆ. ನಾವು ಪರಮಾತ್ಮ ತಂದೆಗೆ ಪ್ರಿಯ ಆಗದೇ ಇದ್ದರೆ ನಾವು ಭಿನ್ನ ಆಗಲು ಸಾಧ್ಯ ಇಲ್ಲ. ನಾವು ತಂದೆಯ ಬಗ್ಗೆ ಪ್ರೀತಿಯನ್ನು ಇಟ್ಟುಕೊಂಡು ತಂದೆಗೆ ಪ್ರಿಯ ಆಗದೇ ಇದ್ದರೆ ಈ ಜಗತ್ತಿನ ಬಗ್ಗೆ ಆಸಕ್ತಿ ಉತ್ಪನ್ನ ಆಗುತ್ತದೆ. ಯಾರು ಪರಮಾತ್ಮ ತಂದೆಗೆ ಪ್ರಿಯ ಆಗಿದ್ದಾರೋ ಅವರು ಸರ್ವ ಆಕರ್ಷಣೆಯಿಂದ ಭಿನ್ನ ಆಗಿದ್ದಾರೆ. ಅಂದರೆ ಪರಮಾತ್ಮ ತಂದೆಗೆ ಪ್ರಿಯ ಆದಂತವರು ಸ್ವತಃ ಭಿನ್ನ ಆಗಿರುತ್ತಾರೆ.
ಇಂತಹ ಸ್ಥಿತಿಗೆ ನಿರ್ಲಿಪ್ತ ಸ್ಥಿತಿ ಎಂದು ಕರೆಯಲಾಗುತ್ತದೆ. ಯಾವುದೇ ಪ್ರಕಾರದ ಹದ್ದಿನ ಆಕರ್ಷಣೆಗೆ ಅಂಟಿಕೊಳ್ಳುವಂತವರು ನಾವು ಆಗಬಾರದು. ಅಂದರೆ ಹದ್ದಿನ ಆಕರ್ಷಣೆ ನಮ್ಮನ್ನು ಆಕರ್ಷಿಸಬಾರದು. ಈ ರಚನೆಯಿಂದ ನಾವು ನಿರ್ಲಿಪ್ತರಾಗಿ ರಚನೆಯ ಎಲ್ಲಾ ವಸ್ತುವನ್ನು ಕಾರ್ಯದಲ್ಲಿ ತೊಡಗಿಸಬೇಕು. ಅಂದರೆ ನಿರ್ಲಿಪ್ತಾಗಿ ಸಾಧನಗಳನ್ನು ಕಾರ್ಯದಲ್ಲಿ ತೊಡಗಿಸಬೇಕು. ಇಂತಹ ಬೇಹದ್ದಿನ ವೈರಾಗಿಗಳೇ ರಾಜಋಷಿಗಳಾಗಿದ್ದಾರೆ. ಇಂದಿನ ಶ್ಲೋಗನ್ ಆಗಿದೆ, ಮನಸ್ಸಿನ ಸತ್ಯತೆ ಮತ್ತು ಸ್ವಚ್ಛತೆ ಮಾಲೀಕ ಆದಂತಹ ಪರಮಾತ್ಮ ತಂದೆ ಒಲಿಯುವಂತೆ ಮಾಡುತ್ತದೆ. ನಮ್ಮ ಮನಸ್ಸಿನಲ್ಲಿ ಸತ್ಯತೆಯ ಗುಣ ಇರಬೇಕು ಮತ್ತು ಸ್ವಚ್ಛತೆಯ ಗುಣ ಇರಬೇಕು. ಆಗ ಮಾಲೀಕ ಆದಂತಹ ಪರಮಾತ್ಮ ತಂದೆ ನಮ್ಮನ್ನು ನೋಡಿ ನಮಗೆ ಒಲಿಯುತ್ತಾರೆ. ಪರಮಾತ್ಮ ತಂದೆಯನ್ನು ನಾವು ಸದಾ ಒಲಿಸಿಕೊಳ್ಳಬೇಕು ಎಂದು ಬಯಸಿದರೆ ನಾವು ಸದಾ ಮನಸ್ಸನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು ಮತ್ತು ಪರಮಾತ್ಮ ತಂದೆಯ ಮುಂದೆ ಸಂಪೂರ್ಣ ಸತ್ಯವಂತರಾಗಿ ಇರಬೇಕು. ಆಗ ಆ ತಂದೆ ನಮಗೆ ಸಹಜವಾಗಿ ಒಲಿಯುತ್ತಾರೆ. ಒಳ್ಳೆಯದು. Omshanti.